ಗೊಲ್ಲಹಳ್ಳಿ–ಪಲಿಚೇರ್ಲು ರಸ್ತೆ ಸಂಪೂರ್ಣ ಅವ್ಯವಸ್ಥೆ, ಪ್ರತಿದಿನ ವಾಹನ ಸವಾರರ ಸಂಕಷ್ಟ. ಶಿಡ್ಲಘಟ್ಟ ತಾಲೂಕಿನ ಕುಂದಲಗುರ್ಕಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಗೊಲ್ಲಹಳ್ಳಿ ಗ್ರಾಮದಿಂದ ಸಿದ್ದಾಪುರ ಮಾರ್ಗವಾಗಿ ಪಲಿಚೇರ್ಲು ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ಪ್ರಮುಖ ಗ್ರಾಮೀಣ ರಸ್ತೆಯು ಕಳೆದ ಹಲವು ವರ್ಷಗಳಿಂದ ಸಂಪೂರ್ಣವಾಗಿ ಜರ್ಜರಿತಗೊಂಡಿದ್ದು, ಗ್ರಾಮಸ್ಥರು ದಿನನಿತ್ಯ ತೀವ್ರವಾಗಿ ತೊಂದರೆ ಅನುಭವಿಸುತ್ತಿದ್ದಾರೆ. ಇದು ಗೊಲ್ಲಹಳ್ಳಿ, ಸಿದ್ದಾಪುರ, ಪಲಿಚೇರ್ಲು ಹಾಗೂ ಸುತ್ತಮುತ್ತಲ ಗ್ರಾಮಗಳ ಜನರು ನಿರಂತರವಾಗಿ ಬಳಸುವ ಪ್ರಮುಖ ಮಾರ್ಗವಾಗಿದ್ದು, ಶಾಲಾ ಮಕ್ಕಳು, ಕೃಷಿಕರು, ಉದ್ಯೋಗಿಗಳಿಗೆ ಇದೊಂದು ಜೀವಾಳದ ರಸ್ತೆ ಅಂತ ಹೇಳಬಹುದು. ಆದರೆ ಕಳೆದ ಕೆಲವು ವರ್ಷಗಳಿಂದ ಈ ರಸ್ತೆಗೆ ಯಾವುದೇ ಬಗೆಗಿನ ದುರಸ್ತಿ ಕಾರ್ಯವಾಗದೇ ಇರೋದ್ರಿಂದ ಅದು ಸಂಪೂರ್ಣವಾಗಿ ಹದಗೆಟ್ಟಿದೆ. ರಸ್ತೆಯ ಮಧ್ಯಭಾಗದಲ್ಲಿ ಆಳವಾದ ಗುಂಡಿಗಳು ಉಂಟಾಗಿರೋದು, ಮಳೆಗಾಲದಲ್ಲಿ ರಸ್ತೆ ಸಂಪೂರ್ಣವಾಗಿ ನೀರು ಸಂಗ್ರಹವಾಗಿ ಕೆಸರುಮಯವಾಗಿ ವಾಹನಗಳ ಸಂಚಾರಕ್ಕೆ ಅಡಚಣೆ ಉಂಟು ಮಾಡ್ತಿದೆ. ಇದರಿಂದ ವಿಶೇಷವಾಗಿ ಬೈಕ್ ಸವಾರರಿಗೆ ಅಪಾಯದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೆಲವರು ವಾಹನದಿಂದ ಬಿದ್ದಿರುವ ಘಟನೆಗಳು ಸಂಭವಿಸಿದೆ ಅಂತ ಸ್ಥಳೀಯರು ತಿಳಿಸಿದ್ದಾರೆ. ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳಿಗೆ ಇದೇ ರಸ್ತೆಯಲ್ಲಿ ಹೋಗ್ತಾರೆ. ರೈತರು ತಾವು ಬೆಳೆದ ತರಕಾರಿ, ಹಣ್ಣು, ರೇಷ್ಮೆ ಹಾಗೂ ಇತರ ಉತ್ಪನ್ನಗಳನ್ನು ಮಾರುಕಟ್ಟೆಗೆ ಕೊಂಡೊಯ್ಯುವಾಗ ಪರದಾಡಬೇಕಾಗ್ತಿದೆ. ಸ್ಥಳೀಯರು ಹಾಗೂ ರೈತಪರ ಸಂಘಟನೆಗಳು ಸಂಬಂಧಪಟ್ಟವರಿಗೆ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರೂ ಇದುವರೆಗೂ ಯಾವುದೇ ಕ್ರಮ ಕೈಗೊಳ್ಳಲಾಗಿಲ್ಲ ಅಂತ ಗ್ರಾಮಸ್ಥರು ತಮ್ಮಲ್ಲಿ ಅಸಮಾಧಾನ ವ್ಯಕ್ತಪಡಿಸಿದ್ರು. ಈ ಕುರಿತು ಮಾತನಾಡಿದ ಆ ಭಾಗದ ಗ್ರಾಮಸ್ಥರು, ಇದು ಕೇವಲ ರಸ್ತೆ ಸಮಸ್ಯೆಯಲ್ಲ, ಇದು ನಮ್ಮ ದೈನಂದಿನ ಬದುಕಿಗೆ ತಲೆಕೆಡಿಸುವಂತಹ ಸಮಸ್ಯೆ. ರಸ್ತೆ ಇಲ್ದಿದ್ರೆ ನಾವು ಬದುಕೋದೇ ಕಷ್ಟ. ಸರ್ಕಾರ ನಾವು ಕೂಡ ರಾಜ್ಯದ ನಾಗರಿಕರೇ ಎಂಬುದನ್ನು ಮರೆತಂತಾಗಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಕೂಡಲೇ ಸಂಬಂಧಪಟ್ಟವರು ಈ ರಸ್ತೆ ಬಗ್ಗೆ ಸ್ಪಂದಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಈ ರಸ್ತೆಯ ಪುನರಭಿವೃದ್ಧಿಯು ಕಾಲದ ಅವಶ್ಯಕತೆ ಮಾತ್ರವಲ್ಲ, ಜನಜೀವನದ ಮೂಲಭೂತ ಹಕ್ಕಿಗೆ ಸಂಬಂಧಿಸಿದ ವಿಷಯವಾಗಿದೆ ಎಂಬುದನ್ನು ಆಡಳಿತಗಾರರು ಮನಗಾಣಿಸಬೇಕು ಎಂಬುದು ಗ್ರಾಮಸ್ಥರ ಒತ್ತಾಯವಾಗಿದೆ.
ಶಿಡ್ಲಘಟ್ಟ ತಾಲೂಕಿನ ಕುಂದಲಗುರ್ಕಿ ಗ್ರಾಮ ಪಂಚಾಯತಿಯ ಗೊಲ್ಲಹಳ್ಳಿ ಗ್ರಾಮದಿಂದ ಏನೋ ಒಂದು ಪಲ್ಚೇರ್ಲು ಪಂಚಾಯತಿಯ ಗಗನಾಯಕನಹಳ್ಳಿ ರಸ್ತೆವರೆಗೂ ತುಂಬ ಹದಗೆಟ್ಟಿದ್ದು. ಈ ರಸ್ತೆ ಏನು ಸಾರ್ವಜನಿಕರಾಗಲಿ ವಿದ್ಯಾರ್ಥಿಗಳಾಗಲಿ ತುಂಬ ಕಷ್ಟನ ಅನುಭವಿಸ್ತಾರೆ. ಇವತ್ತು ಒಂದು ಕೃಷಿ ಕೂಲಿ ಕಾರ್ಮಿಕರಲ್ಲಿ ಇವತ್ತು ಇದೇ ಮಾರ್ಗವಾಗಿ ಮತ್ತು ಶಿಡ್ಲಘಟ್ಟಕ್ಕೆ ಮ ದಿಬ್ಬೂರಳ್ಳಿಗೆಲ್ಲ ಹೋಗೋ ಸಂದರ್ಭದಲ್ಲಿ ಅವರಿಗೆಲ್ಲ ತುಂಬ ಅನಾನುಕೂಲ ಆಗ್ತಾ ಇದೆ. ಹಾಗಾಗಿ ಈ ರಸ್ತೆ ಸುಮಾರು ವರ್ಷಗಳಿಂದ ಇದೇ ಥರ ಹದಗೆಟ್ಟಿದೆ. ಹಾಗಾಗಿ ಸರ್ಕಾರಿ ಬಸ್ಸು ಸಹ ಈ ರೂಟಲ್ಲಿ ಬರೋಕ್ಕೆ ಹಿಂಜರಿಕೆಯನ್ನು ಪಟ್ಟು ಇವತ್ತು ಎಷ್ಟೋ ಸರ್ಕಾರಿ ಬಸ್ಸುಗಳು ಇವತ್ತು ನಿಲ್ಲಿಸಿರುವಂಥ ಉದಾಹರಣೆ ಸಹ ಇದೆ. ಹಾಗಾಗಿ ಈ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಂಡ್ಬಿಟ್ಟು ಈ ಒಂದು ರಸ್ತೆಗೆ ಡಾಂಬರೀಕರಣ ಹಾಕ್ಸಿ ಹಾಕಿಸ್ಬೇಕು. ಅದ್ರ ಜೊತೆಗೆ ಈ ಸಂಬಂಧಪಟ್ಟ ಈ ಕ್ಷೇತ್ರದ ಶಾಸಕರು ಮತ್ತು ಸಂಸದರು ಮತ್ತು ಈ ಒಂದು ಜಿಲ್ಲಾ ಉಸ್ತುವಾರಿ ಸಚಿವರು ಸಹ ಇದ್ರ ಬಗ್ಗೆ ಗಮನ ಹರಿಸಿ ಲೋಕೋಪಯೋಗಿ ಇಲಾಖೆ ಸಚಿವರಂತ ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ ಗಮನ ಕೊಟ್ಟು ಇವರು ಹೆಚ್ಚು ಅನುದಾನ ತಂದು ಈ ರಸ್ತೆಯನ್ನು ಡಾಂಬರೀಕರಣ ಮಾಡಬೇಕು. ಇಡೀ ಶಿಡ್ಲಘಟ್ಟದಲ್ಲಿ ಹೆಚ್ಚು ಕಳಪೆ ರೀತಿಯಲ್ಲಿ ಇರುವಂಥ ರಸ್ತೆ ಅಂದರೆ ಈ ರಸ್ತೆ ಅಂತ ಹೇಳ್ಬೋದು.